ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಂಖ್ಯಾಶಾಸ್ತ್ರ ಕಾರ್ಯಕ್ರಮ ಅಂದ್ರೆ ನ್ಯೂಮರಾಲಜಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಅದ್ರ ಜೊತೆಗೆ wish you happy new year in advance ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಸಂಖ್ಯಾಶಾಸ್ತ್ರ ಎರಡ್ ಸಾವಿರದ ಇಪ್ಪತ್ತೈದನ್ನ ಕೂಡಿ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ಐದು ಎಷ್ಟು ಬರುತ್ತೆ ಸಂಖ್ಯೆ ಟೋಟಲ್ಲು? ಒಂಬತ್ತು. ಅಲ್ವಾ? ಅಡಿಷನ್ ಮಾಡೋದಷ್ಟೇ. ಅಂದ್ರೆ ಆಳುವಂತಹ ಗ್ರಹ ಈ ವರ್ಷ ಯಾರು? ಮಂಗಳ ಗ್ರಹ. ನೀವು ನಿಮ್ಮ ಜನ್ಮ ಸಂಖ್ಯೆ ಏಳನೇ ತಾರೀಕು ನೀವು ಜನಿಸಿದ್ರೆ, ಅಥವಾ ಹದಿನಾರನೇ ತಾರೀಕು ನೀವು ಜನಿಸಿದ್ರೆ, ಅಥವಾ ಇಪ್ಪತ್ತೈದನೇ ತಾರೀಕು ನೀವು ಜನಿಸಿದ್ರೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಗುರುಜಿ ನನಗೆ ಯಾವ ಡೇಟ್ ಹುಟ್ಟಿದೀನಿ ದಿನ ಗೊತ್ತಿಲ್ಲ, ಇಸ್ವಿ ಗೊತ್ತು ಅನ್ನೋವಂಥವ್ರು ನಿಮ್ಮ ಇಸ್ವಿಯನ್ನ ಕೂಡಿ. ಎರಡು ಸಾವಿರದ ಐದು ನೀವು ಹುಟ್ಟಿದ್ದೀರಾ ಅನ್ಕೊಳ್ಳಿ. ಎರಡು ಪ್ಲಸ್ ಸೊನ್ನೆ ಪ್ಲಸ್ ಸೊನ್ನೆ ಪ್ಲಸ್ ಐದು ಎಲ್ಲ ಸಂಖ್ಯೆ ಕೂಡಿದ್ರೆ ಏಳು ಬರುತ್ತೆ. ಹಾಗೆ ಏಳು ಹದಿನಾರು ಇಪ್ಪತ್ತೈದು ನೀವು ಹುಟ್ಟಿದಂತ ಇಸ್ವಿಯನ್ನ ಕೂಡಿದಾಗ ಏಳು ಹದಿನಾರು ಇಪ್ಪತ್ತೈದು ಬಂದ್ರೆ ನೀವು ಈ ವಿಡಿಯೋವನ್ನ ನೋಡಿ. ಈ ವರ್ಷ ಪಿಶಾಚ ಯೋಗ ಏಳು ಹದಿನಾರು ಇಪ್ಪತ್ತೈದನೇ ತಾರೀಕು ಜನಿಸಿದಂಥವ್ರಿಗೆ ಫಲ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇರುತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮಗೆಲ್ಲ ಬೆಳಕನ್ನ ಕೊಡುವಂಥದ್ದೇ ಶಾಸ್ತ್ರ. ಹಾಗಾದ್ರೆ ಈ ವರ್ಷ ಸ್ವಲ್ಪ ಗೊಂದಲಗಳು ಉಂಟಾಗುತ್ತೆ, ಅತೃಪ್ತಿ, ಯಾವುದರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರಲ್ಲ, ಪ್ರತ್ಯೇಕತೆ ಉಂಟು ಮಾಡುತ್ತೆ, ಸಪ್ರೇಷನ್ ಎಲ್ಲದರಲ್ಲೂ ನಿಮಗೆ ಪ್ರತ್ಯೇಕತೆ ಉಂಟು ಮಾಡುತ್ತೆ. ಸ್ವಲ್ಪ ಎಚ್ಚರ. ಅದ್ರ ಜೊತೆಗೆ ನಿಮ್ಮ ಜನ್ಮ ಜಾತಿಗಳನ್ನು ಕೂಡ ತೋರ್ಸೋದನ್ನ ಮರಿಬೇಡಿ. ಈಗ ನ್ಯೂಮರಾಲಜಿ ಆಲ್ಸೋ ಅಸ್ಟ್ರಾಲಜಿಯ ಮತ್ತೊಂದು ಭಾಗ ಆಗಿದೆ. ಒಂಟಿತನ ನಿಮ್ಗೆ ಹೆಚ್ಚಾಗ್ಬೋದು, ಭಾವನಾತ್ಮಕವಾಗಿ ಮನಸ್ಸು ನಿಮ್ದು ದುರ್ಬಲಗೊಳ್ಳುವ ಸಾಧ್ಯತೆ ಇದೆ, ಮಾನಸಿಕವಾಗಿ ತೊಂದರೆಗಳಾಗುವಂಥದ್ದು ಅಥವಾ ಮಾನಸಿಕವಾಗಿ ನಿಮ್ಗೆ ಕುಸಿತ ಉಂಟಾಗುವ ಸಾಧ್ಯತೆ, ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ, ಎಚ್ಚರ. ಸ್ವಂತ ಸಾಮರ್ಥ್ಯ ಕೆಲವರಿಗೆ ಹೆಚ್ಚಾಗುತ್ತೆ, ಅದಕ್ಕೆ ಮೆಡಿಟೇಷನ್ ಮಾಡ್ಬೇಕು.
ಭೌತಿಕ ಲಾಭಗಳನ್ನ ಸ್ಪರ್ಧಿಸುವ ಸಾಮರ್ಥ್ಯ ಕೂಡ ಇದು ಪಾಸಿಟಿವ್ ನಿಮ್ಗೆ ಹೆಚ್ಚಾಗುತ್ತೆ. ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡ್ಕೊಂಡವ್ರಿಗೆ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಕ್ರೀಡೆ, ಫಿಟ್ನೆಸ್ ಚಟುವಟಿಕೆಗಳಲ್ಲಿ, ಹೆಚ್ಚಿನ ದೈಹಿಕ ಚಟುವಟಿಕೆಗಳಲ್ಲಿ ನಿಮ್ಮನ್ನ ನೀವು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ತೊಡಗಿಸಿಕೊಳ್ತೀರಾ. ಸ್ಪರ್ಧಾತ್ಮಕವಾದ ಸ್ವಭಾವ ನಿಮ್ಗೆ ಈ ವರ್ಷ ಇರುತ್ತೆ. ಈ ವರ್ಷ ಆಕ್ರಮಣಶೀಲತೆಯನ್ನ ನೀವು ತೋರಿಸ್ತೀರಿ. ಒಡ ಹುಟ್ಟಿದವರೊಡನೆ ಪ್ರತ್ಯೇಕತೆ, ಕೆಲವು ಟೈಮಲ್ಲಿ ಸಪ್ರೇಟ್ ಆಗ್ಬಿಡೋದು ಒಡ ಹುಟ್ಟಿದವ್ರ ಜೊತೆಗೆ, ಮತ್ತು ಘರ್ಷಣೆಗಳಾಗಬಹುದು, ಎಚ್ಚರ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗಬಹುದು, ಎಚ್ಚರ. ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳುಂಟಾಗಬಹುದು, ಎಚ್ಚರ. ಏಳು ಹದಿನಾರು ಇಪ್ಪತ್ತೈದು ಇದು ketu ವಿನ ಸಂಖ್ಯೆ ಆಗಿದೆ. ಪ್ರತಿಸ್ಪರ್ಧಿಗಳನ್ನ ಮೇಲೆ ನೀವು ಗೆಲ್ತೀರಿ. ವೃತ್ತಿಪರ ಜೀವನದಲ್ಲಿ ಯಶಸ್ಸನ್ನು ಕೂಡ ನೀವು ಕಾಣ್ತೀರಿ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವಿವಾಹಯೇತರ ಸಂಬಂಧಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ವೈವಾಹಿಕ ಸಂಬಂಧಗಳಲ್ಲಿ ಕೆಲವರಿಗೆ ಹಿನ್ನಡೆ ಉಂಟಾಗಬಹುದು, ಎಚ್ಚರ. ಕೆಲಸದಲ್ಲಿ ಒತ್ತಡ ಮತ್ತು ಅಡಚಣೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಯಾರ್ಯಾರು ಏಳು, ಜನ್ಮ ಸಂಖ್ಯೆ ಏಳು ಯಾರು ಜನಿಸಿದಿರಿ, ಹದಿನಾರು ಇಪ್ಪತ್ತೈದನೇ ತಾರೀಕು ಜನಿಸಿದಿರಿ, ಎಚ್ಚರ. ಕೆಲಸದಲ್ಲಿ ವಿವಾದಗಳು ಉಂಟಾಗಬಹುದು. ಅನಗತ್ಯ ವೆಚ್ಚ ಜಾಸ್ತಿ ಆಗ್ಬೋದು. ಯಾಕಂದ್ರೆ ದುಡ್ಡು ಖರ್ಚಾಗ್ತಾ ಇದ್ರೆ ಕಷ್ಟ, ಅದಕ್ಕೆ ಅದನ್ನ ಖರ್ಚು ಮಾಡೋದನ್ನ ನೀವು ಕಡಿಮೆ ಮಾಡ್ಬೇಕು. ಇನ್ನು ಕೆಲವರಿಗೆ ವಿದೇಶ ಪ್ರಯಾಣ ಯೋಗ, ಇಂಡಿಯಾದಲ್ಲಿರ್ತೀರಾ ಬೇರೆ ದೇಶಕ್ಕೆ ಹೋಗ್ಬೋದು, ಅಥವಾ ನೀವು ಬೇರೆ ದೇಶದಿಂದ ನೋಡ್ತಾ ಇದ್ದೀರಾ ವಿಡಿಯೋ, ಅಲ್ಲಿಂದ ಇಂಡಿಯಾಗೆ ವಾಪಸ್ ಬರ್ಬೋದು. ಈ ತರ ಯೋಗ ಉಂಟಾಗುತ್ತೆ ಎರಡ್ ಸಾವಿರದ ಇಪ್ಪತ್ತೈದು. ಶತ್ರುಗಳ ಉಪಟಳ ಕೂಡ ಸಾಕಷ್ಟು ನೀವು ನೋಡ್ಬೇಕಾಗುತ್ತೆ, ಅಥವಾ ಅವರ ಕಾಟ ಅನುಭವಿಸ್ಬೇಕಾಗುತ್ತೆ, ಎಚ್ಚರ. ಗುಪ್ತಧನ ನೀವು ಶೇಖರಣೆ ಮಾಡಿಡಕ್ಕೆ ಪ್ರಯತ್ನ ಮಾಡ್ತೀರಿ, ಶೇಖರಿಸಕ್ಕೆ ಅನುಕೂಲತೆಗಳು ಕೂಡ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಉಂಟಾಗುತ್ತೆ. ಹಾಗಾದ್ರೆ ಈ ವರ್ಷ ನೀವು ಏನು ಮಾಡ್ಬೇಕು? ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗ್ಬೇಕಾದ್ರೆ ಪುಣ್ಯಕ್ಷೇತ್ರ ದರ್ಶನ ಮಾಡಿ. ಪುಣ್ಯ ನದಿ ಯಾವುದೇ ಆಗಿರ್ಬೋದು, ಗಂಗಾ ನದಿ ಆಗಿರ್ಬೋದು, ಕರ್ನಾಟಕದಲ್ಲಿ ಕಾವೇರಿ ನದಿ ಆಗಿರ್ಬೋದು, ಯಾವುದೇ ಆಗ್ಲಿ ಪುಣ್ಯ ನದಿಗಳ ಸ್ನಾನ ಮಾಡಿದ್ರೆ ಅತ್ಯಂತ ಒಳ್ಳೆ ಫಲ. ಯಮುನಾ, ಗಂಗಾ, ಈ ತರ ಸರಸ್ವತಿ ಯಾವುದೇ ನದಿಯಲ್ಲಿ ಸ್ನಾನ ಮಾಡಿ ಅಥವಾ ನದಿಗಳ ಸಂಗಮದಲ್ಲಿ ನೀವು ಸ್ನಾನ ಮಾಡಿ, ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಪರಿಹಾರ ಕೂಡ ಹೇಳ್ತಾ ಇದ್ದೀನಿ. ಗಣೇಶ ಆರಾಧನೆ ತುಂಬಾ ಒಳ್ಳೇದು. ಮಂಗಳವಾರ ನೀವು ಸುಂದರ ಕಾಂಡವನ್ನ ಕೇಳೋದ್ರಿಂದನೂ ಕೂಡ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ಏಳನೇ ತಾರೀಕು ಜನಿಸಿದಂತಹ ಜಾತಕರಿಗೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಶಾಂತಿ ಪ್ರಾಪ್ತಿಯಾಗ್ಲಿ, ನಿಮ್ಗೆ ಮಂಗಳ ಆಗ್ಲಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.